ಸಾಸ್ ಆಗಿರ್ಬೋದು, ಮೀಟ್ ಆಗಿರ್ಬೋದು, ಇವುಗಳನ್ನ ಕೆಮಿಕಲ್ ಹಾಕ್ತಾರೆ ಅಂತ ನೀವೇನು ಹೇಳ್ತೀರಿ ಇದಕ್ಕೆ? ಬ್ಯಾನ್ ಮಾಡೋದು ಸರಿನಾ?
ಹಾಕ್ತಾರೆ. ಅದೇ ಕೆಮಿಕಲ್ ಅಂದರೆ ಟೇಸ್ಟಿಂಗ್ ಪೌಡರ್ಸ್ ಎಲ್ಲ ಹಾಕ್ತಾರಲ್ಲ, ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ, ಕಾರ್ಸಿನೋಜೆನಿಕ್ ಏಜೆಂಟ್ಸ್ ಎಲ್ಲ ಇರುತ್ತಲ್ಲ, ಸೊ ಕ್ಯಾನ್ಸರ್ ಆಗೋ ಥರ ಏನಾದರೂ ಇದ್ದರೆ ಹಾಗೆ ಖಂಡಿತವಾಗ್ಲೂ ಬ್ಯಾನ್ ಮಾಡಬೇಕು ಅದನ್ನು.
ಈ ಹೊಟ್ಟೆ ಕ್ಯಾನ್ಸರು, ಅಲ್ಸರ್ಗಳೆಲ್ಲ ಬರುತ್ತೆ ಅಂತ ಪಬ್ಲಿಕ್ ಆಗಿ ತಾವು ಇದನ್ನು ಹೇಗೆ ಸರ್ಕಾರ ಮಾಡಿದ್ರೆ ಒಳ್ಳೆಯದಂತ ನಿರ್ಧಾರ?
ಹಾಂ, ಒಳ್ಳೆಯದೇ. ಇದನ್ನೆಲ್ಲ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಜನಗಳಿಗೆ, ಮತ್ತು ಕಡಿಮೆ ಆಗುತ್ತೆ ಕಾಯಿಲೆ ಬೀಳೋದು ಅದೆಲ್ಲ.
ತಮ್ಮ ಹೆಸರು?
ಲಕ್ಷ್ಮಿ.
ಈ ಕೆಲವು ಪಾನಿಪುರಿಗಳಲ್ಲಿ ಖಾರ ಮತ್ತು ಸ್ವೀಟ್ಸ್ಗಳಲ್ಲಿ ಕೆಮಿಕಲ್ ಹಾಕ್ತಾರೆ ಅಂತ, ಹೀಗಾಗಿ ಸರ್ಕಾರದಿಂದ ಅದನ್ನು ಬ್ಯಾನ್ ಮಾಡಬೇಕು, ಆ ಕೆಮಿಕಲ್ ಹಾಕೋದನ್ನು ಅಂತ ಏನು ಹೇಳ್ತೀವಿ?
ಹ್ಞೂ ಹೌದು ಸರ್, ಅದು ಬ್ಯಾನ್ ಮಾಡಬೇಕು. ಯಾಕಂದರೆ ಹುಡುಗೀರು ಬೇಸಿಕ್ಕಾಗಿ ತುಂಬ ಇಷ್ಟಪಟ್ಟು ತಿನ್ನೋದಂದ್ರೇ Panipuri ಈಗ. ಸೊ ಹಂಗಾಗಿ ಅವ್ರು ಅಷ್ಟು ಇಷ್ಟಪಟ್ಟು ಬಂದಾಗ ಆರೋಗ್ಯ ಕಡೆ ಮಾರೋರು ಯೋಚನೆ ಮಾಡಿನೇ ಮಾರೋದು ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಸೊ ಸ್ವಲ್ಪ ಕೆಮಿಕಲ್ಸ್ ಏನು ಹಾಕದೆ, ಏನು ಬಳಸದೆ ಹಾಕಿದ್ರೆ ಅವ್ರಿಗೂ ಒಳ್ಳೆಯದು. ಈಗ ಬಂದು ತಿನ್ನೋರು ಆಸೆಪಟ್ಟು ಖುಷಿಪಟ್ಟು ಇದು ಆರ್ಗ್ಯಾನಿಕ್ ಇದೆ, ಓಕೆ ಚೆನ್ನಾಗಿದೆ, ಇಲ್ಲಿ ತಿನ್ಬೋದು ಅಂತ ಅನಿಸೋದು ಅವ್ರಿಗಿಷ್ಟ ಅಲ್ವಾ. ಸೊ ಆ ಥರ ಅವರು ಕೆಮಿಕಲ್ಸ್ ಹಾಕದೆ ಏನಾದರೂ ಮಾಡಿದ್ರೆ ಸೊ ಅವರು ಇಷ್ಟಪಟ್ಟು ತಿನ್ನೋದು ಆಗುತ್ತೆ. ಹಾಗಾಗಿ ಅವ್ರಿಗೆ ಲಾಭನೂ ಜಾಸ್ತಿ ಆಗುತ್ತೆ, ತುಂಬ ಜನ ಇಷ್ಟಪಟ್ಟು ಬರ್ತಾರೆ ಅನ್ನೋದು ನಮ್ಮ ಅನಿಸಿಕೆ.
ಓಕೆ, ಆರೋಗ್ಯಕ್ಕೆ ಬೇರೆ ಬೇರೆ ಸಮಸ್ಯೆಗಳನ್ನೋ ನಿಟ್ಟಿನಲ್ಲಿ ಸರ್ಕಾರ ಮಾಡ್ತಿರೋ ಕ್ರಮ ಸರಿಯಾಗಿದೆ ಹಾಗಾದರೆ ಸರ್ಕಾರದ ನಿರ್ಧಾರ ಸರಿ ಅನಿಸುತ್ತೆ ನಿಮಗೆ ಈಗ?
ಸರ್, ಅವ್ರ ನಿರ್ಧಾರ ಅನ್ನೋಕ್ಕೆ ಏನು ಆ ರೀತಿ ಏನು ನಿರ್ಧಾರ ತೊಗೊಂಡಿಲ್ಲ ಅಂತ ಅಷ್ಟೊಂದು ಏನೂ ತೊಗೊಂಡಿಲ್ಲ ಅಂತ ಅನಿಸುತ್ತೆ.
ಜನರ ಇಲ್ಲ ಈಗ ಇಲ್ಲ ಈಗ ರಿಪೋರ್ಟಲ್ಲಿ ಸಾಬೀತಾಗಿದೆ ಕೆಲವು ಕಡೆ, ಹೀಗಾಗಿ ಅದನ್ನು ಮುಂದಿನ ದಿನಮಾನಗಳಲ್ಲಿ ಆ ಥರದ ಕೆಮಿಕಲ್ಗಳ ನಿರ್ಬಂಧ ಇರಬೇಕು ಅಂತಿದ್ದಾರೆ.
ಹ್ಞೂ ಹಾಂ ಹಾಂ ಹಾಗಿದ್ದಾಗ ಮಾಡಲಿ ಅವರು. ಅದಕ್ಕೆ ಚೆನ್ನಾಗಿರೋ ರೆಸ್ಪಾನ್ಸ್ ಬಂದರೆ ನಮಗೂ ಖುಷಿ ಆಗುತ್ತೆ. ಸರ್ಕಾರದ ಒಳ್ಳೆ ಲೈಕ್ ಅದಕ್ಕೆ ಏನು ಬೇಕೋ ಅದ್ರ ತಕ್ಕಂಗೆ ಏನಾದರೂ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಗೋಬಿ ವಿಚಾರದಲ್ಲೂ ಮಾಡಿದ್ರಲ್ಲ, ಆ ಥರನೇ ಇದರಲ್ಲೂ ಮಾಡಿದ್ರು ಒಳ್ಳೆಯದು ಅಂತ ಹೇಳ್ತೀನಿ ಅಷ್ಟೇ.
ನಿಮ್ಮ ಹೆಸರು?
ಸ್ನೇಹ ಅಂತ.
ನೀವು ಇವ್ರು ಹೇಳಿದ Chats ಅಂದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ, ಆದರೆ ಕೆಮಿಕಲ್ ಇದ್ದಾಗ ಆರೋಗ್ಯವೂ ಕೂಡ ಇಂಪಾರ್ಟೆಂಟ್ ಆಗುತ್ತಲ್ವಾ?
ಹ್ಞೂ, ಹೌದು ಸರ್, ಆಗುತ್ತೆ
ಈಗ ಸರ್ಕಾರ ಮಾಡ್ತಿರೋ ಕ್ರಮಕ್ಕೆ ತಮ್ಮ ಅಭಿಪ್ರಾಯ ಏನು?
ಸರ್. ಆ್ಯಕ್ಚುಲಿ ಅವ್ರು ಮಾಡೋದು ನಮ್ಮ ಒಳ್ಳೇದಕ್ಕೇ. ಯಾಕೆ ಅಂತಂದರೆ ಎಷ್ಟೊಂದು ಜನ ನಾವು ಕೂಡ ನೋಡಿದ್ದೀವಿ, ಲೈಕ್ ಪಾನಿಪುರಿಗಾಗಲಿ ಸ್ವಲ್ಪ ಕೆಮಿಕಲ್ಸ್ ಮಿಕ್ಸ್ ಮಾಡ್ತಾರೆ, ಲೈಕ್ ಟೇಸ್ಟಿಂಗ್ ಪೌಡರ್ ಇರ್ಬೋದು, ಆ ಥರ ಎಲ್ಲ ಕೆಮಿಕಲ್ಸ್ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ನಮ್ಮದ್ರಲ್ಲಿ ಒಂದು ಹೆಲ್ತ್ ಇಶ್ಯೂ ಆಗುತ್ತೆ. ನಾವು maybe weekly once or twice ಆ ಥರ ತಿನ್ಬೋದು. ಬಟ್ ಆದರೆ ಒಬ್ರೊಬ್ರು ಏನು ಮಾಡ್ತಾರೆ, ಲೈಕ್ ಆಫೀಸ್ಗೆ ಹೋಗೋರು ಅವ್ರು ಇದನ್ನೇ ಒಂದು ಡೈಲಿ ಹ್ಯಾಬಿಟ್ಸ್ ಥರ ಮಾಡ್ಕೋತಾರೆ. ಸೊ ಅವ್ರಿಗೆ ಅವಾಗ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಆ್ಯಕ್ಚುಲಿ ಗೌರ್ಮೆಂಟ್ ಏನು ಮಾಡ್ತಿದ್ದಾರೆ ಅದು ಒಳ್ಳೇದೇನೆ ಸರ್. ಆದರೆ ನಾನೇನು ಸಜೆಷನ್ ಮಾಡ್ತೀನಿ ಅಂತ ಅಂದರೆ, ಸೊ ಆ ಥರ ಕೆಮಿಕಲ್ ಯೂಸ್ ಮಾಡೋ ಬದಲು ಹೋಮ್ ಮೇಡ್ ರೆಮಿಡಿನೇ ಮಾಡಲಿ. ಸೊ ಅವಾಗ ಕಸ್ಟಮರ್ಗೂ ಕೂಡ ಒಂದು ಚೆನ್ನಾಗಿರೋ ಟೇಸ್ಟ್ ಸಿಗುತ್ತೆ. ಸೊ ಅವಾಗ ಅವ್ರಿಗೂ ಕೂಡ ಇಷ್ಟ ಆಗಿ ಅವ್ರಿಗೂ ಪ್ರಾಫಿಟ್ ಸಿಗುತ್ತಲ್ವಾ. ಸೊ ಹಂಗಾಗಿ ಅವರು ಮಾಡೋದು ಸ್ವಲ್ಪ ಒಳ್ಳೇದೇನೆ ಅಂತ ಅನ್ಕೋತೀನಿ.
ತಮ್ಮ ಹೆಸರು?
ಚಂದನ ಅಂತ ಹೇಳಿ ಸರ್.